ದುಬೈನಲ್ಲಿ ನಡೆಯುತ್ತಿರುವ ಮಹಿಳಾ T20 ವಿಶ್ವಕಪ್ನಲ್ಲಿ ಭಾರತ ತನ್ನ ಮೊದಲ ಪಂದ್ಯದಲ್ಲೇ ನ್ಯೂಜಿಲೆಂಡ್ ತಂಡವನ್ನು ಎದುರಿಸಿತ್ತು. ಮೊದಲ ಪಂದ್ಯದಲ್ಲೇ ಕೆಟ್ಟ ಅಂಪೈರಿಂಗ್ ಕಾರಣದಿಂದ ಭಾರಿ ಅನ್ಯಾಯವಾಗಿದ್ದು, ಮೈದಾನದಲ್ಲೇ ಭಾರತ ತಂಡದ ಆಟಗಾರ್ತಿಯರು ಅಂಪೈರ್ ಜೊತೆ ವಾಗ್ವಾದ ನಡೆಸಿದರು. ಭಾರತ ತಂಡದ ಅಭಿಮಾನಿಗಳು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಟ್ಟ ಅಂಪೈರಿಂಗ್ ಅನ್ನು ಕಟುಕವಾಗಿ ಟೀಕಿಸಿದ್ದಾರೆ. ನ್ಯೂಜಿಲೆಂಡ್ ಬ್ಯಾಟಿಂಗ್ ಮಾಡುವ ಸಂದರ್ಭದಲ್ಲಿ 14ನೇ ಓವರ್ನಲ್ಲಿ ಈ ಘಟನೆ ನಡೆದಿದೆ. ನ್ಯೂಜಿಲೆಂಡ್ ಬ್ಯಾಟರ್ ಅಮೆಲಿಯಾ ಖೇರ್ ರನ್ಔಟ್ ಆದರೆ ಅವರಿಗೆ ಸ್ವತಃ ತಾವು ಔಟ್ ಎಂದು ಮನವರಿಕೆಯಾಗಿದ್ದರಿಂದ ಮೈದಾನ ತೆರೆಯುತ್ತಿದ್ದರು. ಆದರೆ ಅಂಪೈರ್ ಯಾವುದೇ ಕಾರಣ ಕೊಡದೆ ಅಮೆಲಿಯಾ ಖೇರ್ ಅವರನ್ನು ವಾಪಸ್ ಕರೆದರು. ಅದು ಡೆಡ್ ಬಾಲ್ ಆಗಿತ್ತು ಎಂದು ಅಂಪೈರ್ ಹೇಳಿದ್ದು ಭಾರತದ ಆಟಗಾರ್ತಿಯರನ್ನು ಕೆರಳಿಸಿತು. ಅದು ಡೆಡ್ ಬಾಲ್ ಆಗಿರಲಿಲ್ಲ. ದೀಪ್ತಿ ಶರ್ಮಾ ತಮ್ಮ ಓವರನ್ನು ಪೂರ್ಣಗೊಳಿಸಿದ ಬಳಿಕ ಅಂಪೈರ್ ಕೈಯಿಂದ ಕ್ಯಾಪ್ ಪಡೆದುಕೊಂಡರು. ನಂತರ ಬ್ಯಾಟರ್ಗಳು ರನ್ ಗಳಿಸಲು ಓಡಿದ್ದರಿಂದ ಹರ್ಮನ್ ಪ್ರೀತ್ ಕೌರ್ ಕೀಪರ್ ಕೈಗೆ ಚೆಂಡು ಎಸೆದರು. ಬ್ಯಾಟರ್ ಕ್ರೀಸ್ ತಲುಪುವ ಮೊದಲೇ ವಿಕೆಟ್ ಉರುಳಿಸುವಲ್ಲಿ ಕೀಪರ್ ಯಶಸ್ವಿಯಾದರು. ಆದರೆ ದೀಪ್ತಿ ಶರ್ಮಾ ಕ್ಯಾಪ್ ಪಡೆದುಕೊಂಡ ಬಳಿಕ ರನ್ಔಟ್ ಆಗಿದ್ದರಿಂದ ಇದು ಡೆಡ್ ಬಾಲ್ ಎಂದು ಅಂಪೈರ್ ಹೇಳಿದ್ದಾರೆ. ಆದರೆ ಡೆಡ್ ಬಾಲ್ ಸಂಬಂಧಿಸಿದಂತೆ ನಿರ್ದಿಷ್ಟವಾದ ನಿಯಮಗಳಿವೆ. ಐಸಿಸಿ ನಿಯಮ ಪ್ರಕಾರ ಚೆಂಡು ವಿಕೆಟ್ ಕೀಪರ್ ಅಥವಾ ಬೌಲರ್ ಕೈಯಲ್ಲಿದೆಯಾ ಎನ್ನುವುದನ್ನು ಪರಿಗಣಿಸಬೇಕಾಗುತ್ತದೆ. ಫೀಲ್ಡಿಂಗ್ ಸೈಡ್ ಮತ್ತು ವಿಕೆಟ್ನಲ್ಲಿರುವ ಇಬ್ಬರು ಬ್ಯಾಟರ್ಗಳು ಆಟವನ್ನು ನಿಲ್ಲಿಸಿದ್ದಾರೆ ಎಂದು ಅಂಪೈರ್ಗೆ ಸ್ಪಷ್ಟವಾದಾಗ ಚೆಂಡನ್ನು ಡೆಡ್ ಬಾಲ್ ಎಂದು ಪರಿಗಣಿಸಲಾಗುತ್ತದೆ ಎಂದು ಐಸಿಸಿ ನಿಯಮ ಹೇಳುತ್ತದೆ. ಈ ಘಟನೆಯಲ್ಲಿ ಚೆಂಡು ಫೀಲ್ಡರ್ ಹರ್ಮನ್ಪ್ರೀತ್ ಕೌರ್ ಬಳಿ ಇದ್ದಾಗಲೇ ಬ್ಯಾಟರ್ಗಳು ರನ್ ಗಳಿಸಲು ಓಡಿದರು. ಆದರೂ ಅಂಪೈರ್ ಅದನ್ನು ಡೆಡ್ ಬಾಲ್ ಎಂದು ಘೋಷಣೆ ಮಾಡಿದ್ದು ಭಾರತದ ಆಟಗಾರ್ತಿಯರಿಗೆ ಕೋಪಕ್ಕೆ ಕಾರಣವಾಗಿದೆ. ಆದರೂ ಕೂಡ ಕೊನೆಗೆ ಭಾರತ ನ್ಯೂಜಿಲೆಂಡ್ ವಿರುದ್ಧ ಮುಗ್ಗರಿಸಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ 20 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು 160 ರನ್ನು ಕಲೆ ಹಾಕಿತು. ನಾಯಕಿ ಸೋಫಿ ಡಿವೈನ್ 36 ಎಸೆತಗಳಲ್ಲಿ 57 ರನ್ ಗಳಿಸುವ ಮೂಲಕ ತಂಡಕ್ಕೆ ನೆರವಾದರು. ಈ ಸವಾಲಿನ ಮೊತ್ತ ಬೆನ್ನತ್ತಿದ ಭಾರತ 19 ಓವರ್ಗಳಲ್ಲಿ ಎಲ್ಲ ವಿಕೆಟ್ ಕಳೆದುಕೊಂಡು 103 ರನ್ ಗಳಿಸಿ ಸೋಲನ್ನು ಒಪ್ಪಿಕೊಂಡಿತು.